ರೇಷ್ಮೆ ನಾಡು ರಾಮನಗರ.
ಕಾಫಿ ನಾಡು?
ಚಿಕ್ಕಮಗಳೂರು.
ಚಾಲುಕ್ಯರ ನಾಡು?
ಬಾದಾಮಿ.
ಗಂಗರ ನಾಡು?
ತಲಕಾಡು.
ಬಿಸಿಲು ನಾಡು?
ರಾಯಚೂರು.
ಸೂಫಿ ಸಂತರ ನಾಡು?
ಬೀದರ್.
ಕದಂಬರ ನಾಡು?
ಬನವಾಸಿ.
ಗಿರಿಗಳ ನಾಡು?
ಯಾದಗಿರಿ.
ಜಲಪಾತಗಳ ತವರೂರು?
ಕಾರವಾರ.
ತೊಗರಿ ನಾಡು?
ಕಲಬುರಗಿ.
ಮಲೆನಾಡಿನ ಹೆಬ್ಬಾಗಿಲು?
ನಮ್ಮ ಶಿವಮೊಗ್ಗ.
ಕೃಷ್ಣನಗರಿ?
ಉಡುಪಿ.
ಬೆಣ್ಣೆ ನಗರಿ?
ದಾವಣಗೆರೆ.
ಭತ್ತದ ಕಣಜ?
ಗಂಗಾವತಿ.
ಅರಮನೆಗಳ ನಗರಿ?
ಮೈಸೂರಿನ.
Presidents of India.
Rajendra Prasad, Sarvepalli Radhakrishnan, Zakir Hussain, V V Giri, Fakhruddin Ali Ahmed, Neelam Sanjeev Reddy, Zail Singh, R Venkataraman, Shankar Dayal Sharma, K R Narayan, APJ Abdul Kalam, Pratibha Patil, Pranab Mukherjee, Ramnath Kovind.
Prime Ministers of India.
Jawaharlal Nehru, Lal Bahadur Shastri, Indira Gandhi, Morarji Desai, Charan Singh, Rajiv Gandhi, VP Singh, Chandrashekhar, PV Narasimha Rao, HD Deve Gowda, I K Gujral, Atal Vajpayee, Manmohan Singh, Narendra Modi.
How many states are capital city of India?
Delhi.
National symbol of India?
Lion capital of Ashoka from Sarnath.
National game?
Hockey.
National instrument?
Veena.
National river?
Ganga.
National tree?
Banyan tree.
National sweet?
Jalebi.
National dish?
Khichdi.
National soup?
Mulligatawny.
National song?
National song Vande Mataram.
Noble world records ಮತ್ತು ಶಿವಮೊಗ್ಗ ಸಿಟಿ ಕರಾಟೆ ಅಸೋಸಿಯೇಷನ್ ವತಿಯಿಂದ ಆಯೋಜಿಸಲಾಗಿದ್ದ ನೋಬೆಲ್ ವರ್ಲ್ಡ್ ರೆಕಾರ್ಡ್ ಅಟೆಂಪ್ಟ್ನಲ್ಲಿ ಜಿಲ್ಲೆಯ ಅನೇಕ ಕೌಶಲ್ಯಭರಿತ ವಿದ್ಯಾರ್ಥಿಗಳು ಹಾಗೂ ಕಲಾ ತಂಡಗಳು ವಿಶಿಷ್ಟ ರೀತಿಯಲ್ಲಿ ರೆಕಾರ್ಡ್ ಮಾಡುವ ಮುಖಾಂತರ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಶಿವಮೊಗ್ಗ ನಗರದ ನೆಹರು ಕ್ರೀಡಾಂಗಣ ಹಾಗೂ ಗಾಂಧಿ ಪಾರ್ಕ್ನಲ್ಲಿ ಸ್ಪರ್ಧೆಗಳು ಆಯೋಜನೆಯಾಗಿದ್ದವು. ಭದ್ರಾವತಿಯ ಹರೀಶ್ ಮತ್ತು ಸ್ವಾತಿ ದಂಪತಿಗಳ ಪುತ್ರಿ ಹಾಗೂ ಬಿಜಿಎಸ್ ಶಾಲೆಯ ಕಾರೆಹಳ್ಳಿಯ ವಿದ್ಯಾರ್ಥಿನಿ 5 ವರ್ಷದ ಶನ್ವಿತಾ ಗೌಡ 9 ನಿಮಿಷ 56 ಸೆಕೆಂಡ್ನಲ್ಲಿ ಮುಖ್ಯಮಂತ್ರಿಗಳ ಹೆಸರು, ಪ್ರಧಾನಮಂತ್ರಿಗಳ ಹೆಸರು, ರಾಷ್ಟ್ರಪತಿಗಳ ಹೆಸರು, ರಾಜ್ಯಗಳ ಹೆಸರು ಸೇರಿದಂತೆ 159 ಸ್ಪರ್ಧಾತ್ಮಕ ಪರೀಕ್ಷೆ 159 ಸ್ಪರ್ಧಾತ್ಮಕ ಪ್ರಶ್ನೆಗಳಿಗೆ ಉತ್ತರಿಸಿ ದಾಖಲೆ ಮಾಡಿದ್ದಾರೆ. ಸಾಗರದ ಆನಂದ್ ಮತ್ತು ಜ್ಯೋತಿ ದಂಪತಿಗಳ ಪುತ್ರಿ ಹಾಗೂ ಪಂಚಪ್ಪ ನೇತೃತ್ವದ ಸಾಗರ ಕರಾಟೆ ಇನ್ಸ್ಟಿಟ್ಯೂಷನ್ ವಿದ್ಯಾರ್ಥಿನಿ ಕೀರ್ತನ 15 ನಿಮಿಷದಲ್ಲಿ 1573 ಸೈಡ್ ಸಿಟಪ್ಸ್ ಮಾಡಿ ದಾಖಲೆ ನಿರ್ಮಿಸಿದ್ದಾರೆ. ಶಿವಮೊಗ್ಗದ ವರ್ಲ್ಡ್ ಸ್ಪೋರ್ಟ್ಸ್ ಫಿಟ್ನೆಸ್ ಜಿಮ್ನ ತರಬೇತುದಾರ ಶರವಣ ಅವರ ವಿದ್ಯಾರ್ಥಿನಿ ಹಾಗೂ ವಿಜಯ್ ಕುಮಾರ್ ಚಂದ್ರಿಕಾ ದಂಪತಿಗಳ ಪುತ್ರಿ ಕುಮಾರಿ ಸಿಂಧೂರಿ 43 ನಿಮಿಷ 10 ಸೆಕೆಂಡ್ನಲ್ಲಿ 1735 ಸಿಟಪ್ಸ್ ಮಾಡಿ ದಾಖಲೆ ಮಾಡಿದ್ದಾರೆ. ಗುಂಪು ವಿಭಾಗದಲ್ಲಿ ಶಿವಮೊಗ್ಗದ ಸ್ಟೈಲ್ ಡ್ಯಾನ್ಸ್ ತಂಡದ 37 ವಿದ್ಯಾರ್ಥಿಗಳು 1 ಗಂಟೆ 34 ನಿಮಿಷ ಸತತ ಡ್ಯಾನ್ಸ್ ಮಾಡಿ ದಾಖಲೆ ಮಾಡಿದ್ದಾರೆ.
3, 2, 1, start.
ओए, कौन रे उन्हें?
ಎಲ್ಲ ಫೋಟೋ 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 ಸೆಕ್ಷನ್ ಬನ್ನಿ, ಫೋಟೋ ಶೂಟ್ ಬನ್ನಿ, ಫೋಟೋ ಶೂಟ್ ಬನ್ನಿ, ಎಲ್ಲ ಸೆಂಟ್ರಿಗೆ ಬನ್ನಿ.
ಸುಮ್ನೆ ನಿಲ್ಲಲು ಯಾಕೋ ಸೌಂಡು ಬಿಡ್ತಾ ಇಲ್ಲ, ಬ್ಲಡ್ಡು ಜುಮ್ ಅಂತಿದೆ ಎಲ್ರ ಮೈಯಲ್ಲೇ. ಸ್ವಲ್ಪ ಜಾಸ್ತಿಯಾಗಿ ಯಾಕೋ ಏನು ಕಾಣ್ತಾ ಇಲ್ಲ, ಒಳ್ಳೆ ಫೀಲು ಐತ ನಾವು ಹಾಕೋ ಸ್ಟೆಪ್ ಅಲ್ಲಿ. ಹೇಳೋರ್ ಯಾರು ಇಲ್ಲ, ಕೇಳಕ್ಕಿಷ್ಟ ಇಲ್ಲ, ಕೆಲ್ಸ ಇಲ್ಲದಿದ್ರು ಟಾಪ್ ಟು ಬಾಟಮ್ ಗಾಂಚಲ್ಲೇ.